ನಮಸ್ಕಾರ ರೀ tractor ತಿಂಡಿ ಡ್ರೈವರ್ಗಳಿಗೆ ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಮ್ಮ ಹತ್ರ ಒಂದು ಐಸರ್ ಗಾಡಿ ಬಂದೈತಿ, ಪೂರ್ತಿ ಕಂಪ್ಲೀಟ್ ವರ್ಕಿಗೆ ಹುಡ್ ಬಂಪರ. ಆಲ್ಮೋಸ್ಟ್ ಒಂದು ಅರ್ಧ ಕೆಲಸ ಮುಗ್ಸೇನಿ, ತೋರಿಸ್ನತ್ ನಿಮ್ಗೆ. ಇವಾಗ ಗಾಡಿ ಬಂದೈತಿ. ಅವರು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ಹೋಗಿರು, ಮಾಪು ಕೊಟ್ಟೋಗಿರು, ಹುಡ್ ರೆಡಿ ಐತಿ. ಇನ್ನೇನು ಹುಡ್ ಫಿಟ್ಟಿಂಗ್ ಅಟ ಮಾಡ್ದೈತಿ, ತೋರಿಸ್ನಂತ ಬರ್ರಿ. ಆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿ ನಿಮಗೆ ಏನು ಅನಿಸ್ತಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರ್ರಿ ಇವಾಗ ತೋರಿಸ್ತಂತ ಗಾಡಿ ಇದೆ ನೋಡ್ರಿ. ಅದು ಐಸರ್ ಗಾಡಿ. ಗಾಡಿ ಹೆಂಗೈತೆ ನೋಡ್ರಿ, ಫುಲ್ ಗೀಚೈತಿ. ನೋ ವಾಟರ್ಲೆಸ್ ಗಾಡಿ ಇದು. ಒಂಥರ ಐಸರ್ ಅಂತ ತಿಂಡಿ ಹವಾ ಎಬ್ಸೈತಿ ಎಲ್ಲ ಕಡೆ. ಈಗ ಈಗ ಆಲ್ಮೋಸ್ಟ್ ಮ್ಯಾಲಿನ ಪೈಪೆಲ್ಲ ಬಿಚ್ಚಿವು. ಇನ್ನೇನು ಹುಡ್ಡ ಎಬಿಶ್ ಮ್ಯಾಲೆ ಹಿಡ್ದೈತಿ ನೋಡ್ರಿ. ಗಾಡಿ ಹೆಂಗೆ ಕಾಣ್ಲೈತಿ ಮಟ್ಗಾಡ. ಸ್ವಲ್ಪ ಅವರು ದುಡಿಸ್ಯಾರ, ರೊಕ್ಕ ಪಕ್ಕ ಆಗ್ಲಿ ಅಂತೇಳಿ. ಬರಲಿ ಐತಿ ಹುಡ್ಡ ತೋರಿಸ್ನಂತ. ಇದು ಹುಡ್ಡ ನೋಡ್ರಿ, ಅಗದಿ ಸಿಂಪಲ್ದಾಗ ಹೇಳಿರು. ಅಟ್ಟ ಐದೈದು ಮಿರರ್ ಪೈಪ್ ಹಾಕಿವಿ. ಹುಡ್ ಮಾತ್ರ ಡಬಲ್ ಪೈಪ್ ಐತಿ. ಎಬ್ಸಾಕ ಮಾತ್ರ ಎಂಟು ಮಂದಿ ಬೇಕು. ಪಳಿ ಅರ್ಬಿ ಹಾಕಿದ ಬಳಿಕ ಎಬ್ಸಲಾಕ ಒಂದು ಹತ್ತು ಮಂದಿನ ಬೇಕು ನೋಡ್ರಿ ಹೆಂಗೆ ಕಾಣತೈತಿ. ಸೈಡ್ ಅಟ ಸ್ವಲ್ಪ ಡೆಕೋರೇಷನ್ ಚೇಂಜ್ ಮಾಡಿವು. ಹಿಂದೆ ಪಳಿ ಮಾತ್ರ ಗಾಳ ಹದಿನಾಲ್ಕು ಇಂಚಿ ಪಳಿ ಹಾಕಬೇಕು. ಮ್ಯಾಲೆ ಕ್ಯಾಬಿನ ಸೈಡ್ ಪೈರಿ ಎಲ್ಲ ಅದಾವು. ಬೋರ್ಡು ಐತಿ ನೋಡ್ರಿ ಹೆಂಗೆ ಕಾಣತೈತ. ಎಲ್ಲ ಡಬಲ್ ಪೈಪ್ ಹುಡ್ಡ ನೋಡ್ರಿ. ಇವತ್ತು ಹೆಂಗೆ ಅದಾವ ಡಿಸೈನ, ಎಂಟು ಮಾರ್ಕ ಮಸ್ತ್ ಕಾಣತ್ತಿಲ್ಲ. ಯಾರ್ದೆಲ್ಲ ಗಾಡಿ ಇವಾಗ ತಾನೇ ಹೊಸ ತಂದ್ರಿ ಅವ್ರಿಗೆ ಕಂಪ್ಲೀಟ್ ಹುಡ್ ಬಂಪರ್ ಕಂಪ್ಲೀಟ್ ವರ್ಕಿಗೆ ಬೇಕಾಯ್ತಂದರೆ ನಮ್ಮ ಹತ್ರ ಭೇಟಿಯಾಗಿ ರೀಸನೇಬಲ್ ರೇಟ್ನಾಗ ಮಾಡಿಕೊಡ್ತೀವಿ. ಇವಾಗ ಐಸರ್ ಗಾಡಿ ಫುಲ್ ರೆಡಿ ಆಗೈತಿ. ಸಿಂಪಲ್ದಾಗ ಹೇಳಿರು ಅಟ್ಟ ಆರ್ ಆರ್ ಮಿರರ್ ಪೈಪ್ ಬಂಪರ್ದು ಎಂಟು ಚಾನಲ್ಲ ನೋಡ್ರಿ ಹೆಂಗೆ ಕಾಣತಿ. ಅದರ ಪೂರ್ತಿ ಫೋಟೋ ಲಾಸ್ಟಿಗೆ ಹಾಕ್ತೀನಿ ಗಾಡಿ ಹೆಂಗೈತೆ ಅಂತ. ಈಗ ತೋರಿಸ್ತಾ ಇದ್ದೀನಲ್ಲ ನೋಡಿರಿ. ಇವಾಗ ಟೇಪ್ ಉಣ್ಸ್ಕೊಂಬಂದ ಹೋಗ್ತಾ ಇದ್ದಾನೆ. ಆದರೆ ಏನು ಮಾಡೋದು, ಬಂಪರ್ ಕಲರ್ ಮಾಡಿಸಿಲ್ಲ, ಇನ್ನೂ ಚಂದ ಕಾಣ್ತಿತ್ತು. ಇಲ್ಲಿ ರೊಕ್ಕಿಲ್ಲ ಅಂತೇಳಿ ಮುಂದಿನ ಟೈಮ್ ಮಾಡಿಸ್ತೀನಿ ನಾನು. ವಿಡಿಯೋ ಹೆಂಗೆ ಅನಿಸ್ತಂತ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.